Audio Jungle.
Hi hello, Ravi ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಭಾರೀ ಮಳೆಗೆ ಬೈಪಾಸ್ ರಸ್ತೆ ಮುಳುಗಡೆ, ವಾಹನ ಸವಾರರ ಪರದಾಟ. ಜಮಖಂಡಿ ನಗರದ ನೂತನ ವಿದ್ಯಾಲಯ ಹತ್ತಿರವಿರುವ ಬೈಪಾಸ್ ರಸ್ತೆ ಇದು. ಮಳೆ ಬತ್ತೆಂದರೆ ಕೆರೆಯಂತೆ ಕಾಣುವ ಬೈಪಾಸ್ ರಸ್ತೆ. ನಿನ್ನೆ ಸಾಯಂಕಾಲ ಸುರಿದ ಭಾರೀ ಮಳೆಗೆ ರಸ್ತೆ ಜಲಾವೃತಗೊಂಡಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈಗಾಗಲೇ ಪೈಪ್ಲೈನ್ ಅಳವಡಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಜಮಖಂಡಿಯ ಖಾಸಗಿ ಶಾಲಾ ಬಸ್ ಹಾಗೂ ಬೈಕ್, ಸೈಕಲ್ ಮೋಟಾರ್ ಸಿಲುಕಿಕೊಂಡು ಕೆಲ ಕಾಲ ಸಾರ್ವಜನಿಕರು ಹಾಗೂ ಮಕ್ಕಳು ಪರದಾಡುವಂತಾಯಿತು. ಮಳೆ ಬತ್ತೆಂದರೆ ರಸ್ತೆಯ ಮೇಲೆ ಸರಿಸುಮಾರು ಒಂದು ಮೀಟರ್ನಷ್ಟು ಎತ್ತರ ನೀರು ತುಂಬಿಕೊಂಡು ಮಳೆ ಕಡಿಮೆಯಾಗುವವರೆಗೆ ಕೆಲ ಕಾಲ ರಸ್ತೆ ಬಂದಾಗುತ್ತೆ. ಮುಧೋಳದಿಂದ ಬನಹಟ್ಟಿ ಮಾರ್ಗದ ಕಡೆಗೆ ಹೋಗುವ ಎಲ್ಲ ವಾಹನಗಳು ಜಮಖಂಡಿಯ ಬೈಪಾಸ್ ಮಾರ್ಗವಾಗಿ ಇದೇ ರಸ್ತೆಯನ್ನು ಬಳಸಿಕೊಂಡು ಹೋಗಬೇಕು. ಇದು ಮುಖ್ಯ ರಸ್ತೆ ಇರುವುದರಿಂದ ಹೀಗಾಗಿ ಈ ರಸ್ತೆಯ ಜನರ ಓಡಾಟಕ್ಕೆ ಶಾಶ್ವತ ಪರಿಹಾರ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ಎಂದು ವಾಹನ ಸವಾರರು ಇಡೀ ಶಾಪ ಹಾಕುತ್ತಿದ್ದಾರೆ. ಜನಪ್ರತಿನಿಧಿಗಳು ಇತ್ತ ಗಮನಹರಿಸಿ ಚೌಡಯ್ಯ ನಗರದ ಜನರಿಗೆ ಹಾಗೂ ಬೈಪಾಸ್ನಲ್ಲಿ ವಾಹನ ಸಂಚರಿಸುವ ವಾಹನಗಳಿಗೆ ತೊಂದರೆಯಾಗದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಗಮನಹರಿಸಿ ರಸ್ತೆ ಮುಳುಗಡೆಯಾಗದಂತೆ ಶಾಶ್ವತ ಪರಿಹಾರ ಮಾಡಬೇಕೆಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮುಂದಿನ ದಿನಮಾನಗಳಲ್ಲಿ ರಸ್ತೆ ಮುಳುಗಡೆಯಾಗದಂತೆ ಪರಿಹಾರ ಮಾಡಿಕೊಡದೇ ಇದ್ರೆ ಚೌಡಯ್ಯ ನಗರದ ಸಮಸ್ತ ಜನರು ಸೇರಿ ಪ್ರತಿಭಟನೆ ಮಾಡುವುದಾಗಿ ಸ್ಥಳೀಯ ಪ್ರಮುಖರಾದ ರಾಜೇಶ ಮಸಳಿ ತಿಳಿಸಿದ್ದಾರೆ. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಅದಕ್ಕೆ ಇದು ನೀರ ಸಾರ್ವಜನಿಕರಿಗೆ ಮತ್ತು ಗಾಡಿಯ ಬಸ್ಗಳು, ಸೈಕಲ್ ಮೋಟರ್ಗಳು ಅಡ್ಡಾಡಕ್ಕೆ ಜಾಗ ಇಲ್ಲ. ಅದಕ್ಕೆ ಇದು ನಾವು ಆರೋಪ ಮಾಡಕತ್ತೀವಿ. ಮತ್ತು ನಗರಸಭೆದವ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ಎಷ್ಟೋ ಸಲ ಇದನ್ನು ಕೊಟ್ಟಿವಿ. ಜಾರಕಿ ಡಿ ಸಿ ಅವ್ರಿಗೆ ಅವಾಗೂ ಬಂದ ಎಲ್ಲ ಹೇಳಿದ ಮೇಲೆ ಅದನ್ನ ನೀರು ಹೋಗುವ ವ್ಯವಸ್ಥೆ ಮಾಡಿ, ಪೈಪ್ಲೈನ್ ಮಾಡಿ ಸರ್ಕಾರದವರು ಎಷ್ಟೋ ಇದನ್ನ ಮಾಡಿ ಹೋದ್ರು. ಅದು ಇನ್ನೂ ತನಕ ಅದನ್ನ ಈ ರೋಡ ಎತ್ತರ ಮಾಡಿ ಈ ಮಾಡಬೇಕು. ಇದು ಅಕಸ್ಮಾತ್ ಯಾರ್ಕಂತ ಮಾಡಲಿಲ್ಲ ಅಂದ್ರೆ ಚೌಡನಗರ ಮಂದಿ ಮತ್ತು ಸಾರ್ವಜನಿಕರು ತಗೊಂಡು ನಗರಸಭೆಗೆ ಮತ್ತು ಪಿ ಡಬ್ಲ್ಯೂ, ಇದು ಪಿ ಡಬ್ಲ್ಯೂ ರೋಡ್ ಸಂಬಂಧಪಟ್ಟದ್ದ. ಪಿ ಡಬ್ಲ್ಯೂ ಅವರು ಇದು ಸರಿಯಾಗಿ ಅದನ್ನ ಎತ್ತರಿಕೆ ಮಾಡಿ ಕೋಟ್ಯಾಂತರ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಈ ಸ್ಯಾಂಕ್ಷನ್ ಆಗಿದ್ದ ಇನ್ನ ತಕ್ಕ ಅದನ್ನ ಯಾವುದೋ ಇದನ್ನ ಆ, ಮಾಡಕ್ ತಯಾರಿಲ್ಲ. ಅದಕ್ಕ ಇದು ದಯವಿಟ್ಟು ಇದನ್ನ ಮಾಡ್ಲಿಲ್ಲ ಅಂದ್ರ ನಾವು ಹೋಗಿ ಹೋರಾಟ ಮಾಡ್ಬೇಕಾಕೈತಿ. ಅದಕ್ಕ ದಯವಿಟ್ಟು ಇದನ್ನ ಮಾಡ್ರಿ ಅಂತ ಹೇಳಿ ನಾವು ಇದನ್ನ ಮಾಡ್ಲಿಲ್ಲ ಅಂತಂದ್ರ ನಾವು ಇದು ಮಾಡ್ಬೇಕಾಕೈತಿ ಎಲ್ಲರೂ. ಅದರ ಸಲುವಾಗಿ ಇದನ್ನ ಮಳೆ ನೀರು ಮತ್ತು ಕೆ- ಕೆ- ಕೆರೆಗೆ ನೀರು, ಗಟಾರ ನೀರನ್ನು ಕೂಡಾಕತೈತಿ, ಕೆಟ್ಟ ವಾಸ ಬರಾಕತೈತಿ. ಅದಕ್ಕ ಇದನ್ನ ನೀವು ಜರ್ಕತ್ತ ಇದನ್ನ ಮಾಡ್ಕೊಲಿಲ್ಲ ಅಂದ್ರ ನೀವು ಕೋಟ್ಯಾಂತರ ರೂಪಾಯಿ ರೊಕ್ಕ ಶಾಂಕ್ಷನ್ ಆಗೈತಿ, ಎಸ್ಟಿಮೇಟ್ ಮಾಡ್ರಿ, ಎಲ್ಲಾ ಮಾಡ್ರಿ. ಪಿ ಡಬ್ಲ್ಯೂ ಅವ್ರಿಗೆ ಜವಾಬ್ದಾರಿ ತಗೊಂಡಿರಿ. ಅದನ್ನ ನಗರಸಭೆದವ್ರು ಎಲ್ಲಾರು ಎಸ್ಟಿಮೇಟ್ ಮಾಡಿಕೊಟ್ಟಾರ. ಅದನ್ನು ಇನ್ನ ತಕ ಅದನ್ನ ಬರೀ ಕಾಗದ್ನಾಗ ಬರೀ ಎಸ್ಟಿಮೇಟ್ ಆಗಾಕತ್ತೈತಿ. ಅದಕ್ಕ ದಯವಿಟ್ಟು ಇದನ್ನ ಮಾಡಿಕೊಡ್ಲಿಲ್ಲ ಅಂತಂದ್ರ ನಾವು ಹೋಗಿ ಹೋರಾಟ ಮಾಡ್ತೀವಿ. ನಮಸ್ಕಾರ.